ಪೊರಕೆ ಮೇಲೆ ಸಾಕ್ಸ್ ಹಾಕಿ ನೋಡಿ, ಫಲಿತಾಂಶ ಆಶ್ಚರ್ಯವಾಗಿರುತ್ತೆ. ಮನೆಯಲ್ಲಿ ಸಣ್ಣ ಮಕ್ಕಳಿದ್ದಾರಾ? ಹಾಗಿದ್ರೆ ಈ ಟಿಪ್ಸ್ ಯೂಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಹೆಚ್ಚೆಚ್ಚು ಟಿಪ್ಸ್ಗಳನ್ನ ತರ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ನೋಡಿದ ಮೇಲೆ ಯಾವ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹೆಚ್ಚೆಚ್ಚು ವಿಡಿಯೋಸ್ ನಿಮಗೋಸ್ಕರ ತರ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಫಸ್ಟ್ ಟಿಪ್ ಏನು ಅಂತ ನೋಡೋಣ ಬನ್ನಿ. ಮನೆಯಲ್ಲಿ ಸಣ್ಣ ಮಕ್ಕಳಿರ್ತಾರೆ. ಸೊ ಅವರಿಗೆ ಬೂಟ್ಗಳು ಇವಾಗ ಯೂಸ್ ಆಗ್ತಾ ಇರೋದಿಲ್ಲ. ನೆಕ್ಸ್ಟ್ ಮತ್ತೆ ಬರುವಂಥ ಮಕ್ಕಳಿಗೆ ಬೇಕಾಗುತ್ತೆ. ಸೊ ಹಾಗಾದಾಗ ಒಂದು 5ರಿಂದ 6 ತಿಂಗಳ ಅಥವಾ ವರ್ಷಾನುಗಟ್ಟಲೆ ಬೂಟ್ಗಳನ್ನ ಹಾಗೆ ಇಡಬೇಕಾಗುತ್ತೆ. ಆವಾಗ ನೀವು ಒಂದು ಸಿಂಪಲ್ ಆಗಿರುವ ಟಿಪ್ನ ಯೂಸ್ ಮಾಡ್ಕೋಬೋದು. ಏನಪ್ಪ ಅಂತಂದರೆ, ಇದನ್ನು ನಾವು ಹೊರಗಡೆ ಇಟ್ಕೊತ ಬಂದಂಗೆ ಡಸ್ಟ್ ಆಗುತ್ತೆ. ಹಾಗೆ ನಾನು ನಿಮಗೆ ಮೊದಲೇ ಹೇಳಿದಾಗೆ ಮಧ್ಯಮ ಕುಟುಂಬದವರು ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಉಳಿತಾಯ ಮಾಡ್ತಾರೆ ಹೊರತು ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಈ ಸಿಂಪಲ್ ಟಿಪ್, ಮನೆಯಲ್ಲಿ ಹಾಳಾಗಿರುವಂಥ ಸಾಕ್ಸ್ ಇದ್ದರೆ ಆ ಸಾಕ್ಸ್ನಲ್ಲಿ ನಿಮ್ಮ ಸಣ್ಣ ಮಕ್ಕಳಿನ ಬೂಟ್ಗಳನ್ನು ಹಾಕಿ ಇಟ್ಟುಬಿಡಿ. ನಿಮಗೆ ವರ್ಷಾನುಗಟ್ಟಲೆ ಆದರೂ ಕೂಡ ವೇಸ್ಟ್ ಆಗೋದಿಲ್ಲ, ಧೂಳು ಹಿಡಿಯೋದಿಲ್ಲ. ಎಷ್ಟೋ ದುಡ್ಡುಗಳನ್ನು ನಾವು ಉಳಿತಾಯ ಮಾಡ್ತೀವಿ. ಸಾಕ್ಸ್ 1 ಮತ್ತು 2 ಸಣ್ಣ ಸಣ್ಣ ಮಕ್ಕಳಿಗೆ ಸಣ್ಣ ಸಣ್ಣ ಬೂಟ್ಗಳಿರ್ತವೆ. ಹಾಗಾಗಿ ಜಾಸ್ತಿ ಸಾಕ್ಸ್ ದೊಡ್ಡದು ಬೇಕಾಗಿರೋದಿಲ್ಲ. ಮನೆಯಲ್ಲಿ ಯೂಸ್ ಮಾಡುವಂತಹ ಚಿಕ್ಕ ಮಕ್ಕಳ ಸಾಕ್ಸ್ ಇದ್ದರೂ ನಡೆಯುತ್ತೆ. ನಾನಿಲ್ಲಿ 2 ಬೂಟ್ಗಳನ್ನ ಹಾಕ್ಕೊತಾ ಇದ್ದೀನಿ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಎರಡನೇ ಬೂಟ್ ಕೂಡ ಹಾಕ್ತಾ ಇದ್ದೀನಿ. ಈ ರೀತಿ ಸಿಂಪಲ್ಲಾಗಿ ಸಾಕ್ಸ್, ಹಳೇ ಸಾಕ್ಸ್ ಬಿಸಾಕ್ತಾ ಇರೋ ಸಾಕ್ಸಿಗೆ ಈ ರೀತಿ ಬೂಟ್ನ ಹಾಕಿ ಇಟ್ಟುಬಿಡಿ. ಸೊ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನೀವು ಎಲ್ಲಿಗಾದರೂ ಹೋಗಬೇಕಾದ್ರೆ ಅಥವಾ ದಿನನಿತ್ಯ ಯೂಸ್ ಮಾಡಬೇಕಾದ್ರೆ ಕಾಲೇಜ್ಗೆ ಹೋಗೋರು ಪ್ರತಿಯೊಬ್ಬರು ಕೂಡ ವೇಲ್ ಹಾಕ್ಕೋಬೇಕಾದ್ರೆ ಮತ್ತು ಸ್ಯಾರಿ ಯೂಸ್ ಮಾಡ್ಕೋಬೇಕಾದ್ರೆ ಪಿನ್ನ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಪಿನ್ ಹಾಕಿ ಹಾಕಿ ನಮ್ಮ ಡ್ರೆಸ್ ಏನಿದೆ ಹಾಳಾಗುತ್ತೆ, ನಮ್ಮ ವೇಲ್ ಅಥವಾ ನಮ್ಮ ಸ್ಯಾರಿ ಏನಿದೆ ಹಾಳಾಗೋಗ್ಬಿಡುತ್ತೆ. ಸೊ ಆ ರೀತಿ ಕೆಡಬಾರ್ದು ಅಂದರೆ ನಾನಿಲ್ಲಿ ನಿಮಗೆ ಒಂದು ಸಿಂಪಲ್ ಟಿಪ್ನ ತೋರಿಸ್ತಾ ಇದ್ದೀನಿ. ಈ ಟಿಪ್ಸಿಗೆ ಹೆಚ್ಚು ಖರ್ಚಾಗೋದಿಲ್ಲ, ಹಾಗೆ ನಿಮ್ಮ ಬಟ್ಟೆನೇ ಉಳಿಯುತ್ತೆ. 1000ದಿಂದ 5000 ಇರುವಂಥ ಬಟ್ಟೆಗಳು ಕೂಡ ಉಳಿತವೆ. ಸೊ ಹೆಚ್ಚಾಗಿ ಖರ್ಚು ಮಾಡೋ ನೆಸೆಸಿಟಿ ಇಲ್ಲ. ಮನೆಯಲ್ಲಿ ಯೂಸ್ ಮಾಡುವಂಥ ನೇಲ್ ಪಾಲಿಶು ಮನೆಯಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ನೇಲ್ ಪಾಲಿಷ್ನ ತಗೊಳ್ಳಿ. ನೇಲ್ ಪಾಲಿಷ್ನ ತೊಗೊಂಡ್ಬಿಟ್ಟು ನಾವು ಯೂಸ್ ಮಾಡುವಂಥ ಪಿನ್ ಅಥವಾ ನಿಮಗೆ ಎಲ್ಲ ಪಿನ್ನಿಗೂ ಯೂಸ್ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ಒಂದು 10 ನಿಮಿಷ ಆದರೆ ಸಾಕು ಫ್ರೆಂಡ್ಸ್. ಅರ್ಜೆಂಟಾಗಿ ಹೋಗೋಬೇಕಾದ್ರೆ ಕೂಡ ಇದು ಯೂಸ್ ಆಗುತ್ತೆ. ನಾನಿಲ್ಲಿ ನೇಲ್ ಪಾಲಿಷ್ನ ತಗೊಂಡ್ಮೇಲೆ ಪಿನ್ ಏನಿದೆ, ಪಿನ್ನಿನ ಎಂಡಿಂಗ್ನಲ್ಲಿ ಸ್ವಲ್ಪ ಸರ್ಕಲ್ ಇರುತ್ತಲ್ವ, ಸೊ ಆ ಸರ್ಕಲ್ ಜಾಗಕ್ಕೆ ಚೆನ್ನಾಗಿ ನೀವು ನೇಲ್ ಪಾಲಿಷ್ನ ಹಚ್ಚಿ. ಸೊ ಸಣ್ಣದಿತ್ತಂದರೆ ದಪ್ಪ ಬರುತ್ತೆ, ಅಂದರೆ ಮಿಡಿಲ್ನಲ್ಲಿರೋ ತೂತೇನಿದೆ ಅದು ಕೂಡ ಮುಚ್ಕೊಂಡು ಬಿಡುತ್ತೆ. ಸೊ ಆ ರೀತಿ ಮುಚ್ಕೊಂಡ್ಮೇಲೆ ಅದನ್ನು ನೀವು ಸ್ಯಾರಿಗಾದರೂ ಯೂಸ್ ಮಾಡ್ಕೋಬೋದು ಅಥವಾ ನಿಮ್ಮ ವೇಲಿಗಾದರೂ ಯೂಸ್ ಮಾಡ್ಕೋಬೋದು. ಏನೂ ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಅಂದರೆ ತುಂಬ ನೀಟಾಗಿ ಸ್ಯಾರಿಗೆ ಫಿಕ್ಸ್ ಆಗುತ್ತೆ. ಯಾವುದೇ ಥರ ಜರಿಯೋದಿಲ್ಲ, ಹರಿಯೋದಿಲ್ಲ, ನಿಮ್ಮ ಸ್ಯಾರಿಯ ಎಳಿ ಕೂಡ ಬಿಚ್ಚೋದಿಲ್ಲ. ಸೊ ಈ ರೀತಿ ಮಾಡೋದ್ರಿಂದ ತುಂಬ ದುಡ್ಡನ್ನು ನೀವು ಉಳಿಸ್ತೀರಾ. ಹಾಗಿದ್ರೆ ಬನ್ನಿ ನೆಕ್ಸ್ಟ್ ಟಿಪ್ ಏನು ಅಂತ ನೋಡ್ಕೊಂಡು ಬರೋಣ. ಥರ್ಡ್ ಟಿಪ್ ಬಂದುಬಿಟ್ಟು ತುಂಬ ಯೂಸ್ಫುಲ್. ಮೊದಲೇ ಹೇಳಿರೋ ಹಾಗೆ ಮನೆಯಲ್ಲಿ ಸಣ್ಣ ಮಕ್ಕಳು ಇದ್ದರೆ ಅಥವಾ ವಯಸ್ಸಾದವರಿದ್ದರೆ ಈ ಟಿಪ್ ತುಂಬ ಉಪಯೋಗವಾಗುತ್ತೆ. ಚಳಿಗಾಲ ಬಂದೇ ಬಿಡ್ತು. ಚಳಿ ಬಂತು ಅಂದರೆ ಮುಗೀತು, ನೆಗಡಿ, ಕೆಮ್ಮು, ಜ್ವರ ಎಲ್ಲವೂ ಹರಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ವೈರಲ್ ಇನ್ಫೆಕ್ಷನ್ಸ್ ಸ್ಟಾರ್ಟ್ ಆಗುತ್ತೆ, ವೈರಲ್ ಫೀವರ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಿದ್ದಾಗ ಈ ಸಿಂಪಲ್ ಟಿಪ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಹೆಚ್ಚು ನೆಗಡಿ ಇದ್ದ ಮಕ್ಕಳಿಗೆ, ದೊಡ್ಡೋರಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಸಾಗಿದ್ದವರಿದ್ದರೂ ಪರವಾಗಿಲ್ಲ, ಹೆಚ್ಚು ಮಕ್ಕಳು ಜಾಸ್ತಿ ಅಂದರೆ ಸಣ್ಣ ಮಕ್ಕಳಿಗೆ ಇದು ಆಗೋದು ನೆಗಡಿ. ಸೊ ಹಾಗಾಗಿ ನಾನಿಲ್ಲಿ ವಿಕ್ಸ್ ತೊಗೊಂಡಿದ್ದೀನಿ. ಸೊ ಆ ವಿಕ್ಸಿಗೆ ನಾನಿಲ್ಲಿ ಲೈಟಾಗಿ, ಸಣ್ಣ ಮಕ್ಕಳಿದ್ದರೆ ಲೈಟಾಗಿ ಅಥವಾ ವಿಕ್ಸ್ ಬೇಬಿ ರಬ್ನು ಕೂಡ ಯೂಸ್ ಮಾಡ್ಕೋಬೋದು. ಹತ್ತಿಗೆ ಹಚ್ಕೊಳ್ಳಿ. ಹತ್ತಿಗೆ ಹಚ್ಕೊಂಡ್ಮೇಲೆ ಅದನ್ನು ನೀವು ಮಕ್ಕಳ ಕಿವಿಗೆ ಹಾಕಿ ಇಟ್ಬಿಡಿ, ಸಾಕು. ಯಾಕಂತಂದರೆ ನೆಗಡಿ ಆದಮೇಲೆ ಕಿವಿ ಜುಮ್ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಿವಿಯಿಂದ ಅವರಿಗೆ ನೋವು ಸ್ಟಾರ್ಟ್ ಆಗುತ್ತೆ, ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಯಸ್ಸಾದವರಿಗೂ ಅಷ್ಟೇ, ಸಣ್ಣ ಮಕ್ಕಳಿದ್ದವ್ರಿಗೂ ಅಷ್ಟೇ ಈ ಟಿಪ್ ತುಂಬ ಉಪಯೋಗವಿದೆ. ಹಾಗಿದ್ರೆ ಬನ್ನಿ ನಮ್ಮ ಇಂಪಾರ್ಟೆಂಟ್ ಟಿಪ್ ಯಾವುದಂತ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಕಡ್ಡಿ ಪೊರಕೆ ಇದೆ, ಅದರಿಂದ ಈ ಟಿಪ್ಸ್ ಇಷ್ಟು ಈಸಿ ಅಂತ ಗೊತ್ತೇ ಇರಲಿಲ್ಲ. ಗೃಹಿಣಿಯರು, ಶ್ರೀಮತಿಯರು ಹೊರಗಿನಿಂದ ಯಾರಿಗೂ ಕೆಲಸ ಮಾಡಿಸೋಕೆ ಇಷ್ಟಪಡೋದಿಲ್ಲ. ನಾವೇ ಕಷ್ಟ ಆದರೂ ಪರವಾಗಿಲ್ಲ, ಮನೆಯನ್ನು ಇಷ್ಟಪಟ್ಟು ಕೆಲಸ ಮಾಡ್ತೀವಿ. ಯಾವುದೇ ಹೊಲಸು ಕಾಣಬಾರ್ದು, ಜೀಡ ಕಾಣಬಾರ್ದು, ಮನೆಯಿಂದ ಎಲ್ಲ ಶುಭ್ರವಾಗಿರಲಿ ಅಂತ ಆಸೆ ಪಡ್ತೀವಿ. ಆದರೆ ಒಂದೊಂದು ಟೈಮ್ ನಮಗೆ ಇವೆಲ್ಲ ಕೆಲಸ ಮಾಡೋದು ಆಗುತ್ತಾ ಅಂತ ಅನಿಸುತ್ತೆ. ಆವಾಗ ಈ ಸಿಂಪಲ್ ಟಿಪ್ನ ಯೂಸ್ ಮಾಡ್ಕೊಳ್ಳಿ. ಕಡ್ಡಿ ಪೊರಕೆಗೆ ಸಾಕ್ಸ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಈ ಸಿಂಪಲ್ ಟಿಪ್ ಮಾತ್ರ ಈಸಿಯಾಗಿದೆ. ನಾನಿಲ್ಲಿ ಕಡ್ಡಿ ಪೊರಕೆಗೆ ಸಾಕ್ಸ್ ಹಾಕ್ತಾಯಿದ್ದೀನಿ. ಕಡ್ಡಿ ಪೊರಕೆಗೆ ಸಾಕ್ಸ್ ಎದಕ್ಕೆ ಹಾಕ್ತಾಯಿದ್ದೀನಿ ಅಂತಂದರೆ, ನಮಗೆ ಒಂದೊಂದು ಟೈಮು ಕಸ ಬಳಿಯೋಕ್ಕಾಗಬೇಕಾದ್ರೆ ಕೈಗೆ ನಟ್ಟು ಬಿಡುತ್ತೆ, ಅಂದರೆ ಚುಚ್ಚು ಬಿಡುತ್ತೆ, ರಕ್ತ ಬರೋ ಚಾನ್ಸಸ್ ಕೂಡ ಹೆಚ್ಚಿರುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ನೀವು ಕಸ ಬಳಿಬಹುದು. ಸಾಕ್ಸ್ ಹಾಕ್ಕೊಂಡು ಅದಕ್ಕೆ ಒಂದು ಮನೆಯಲ್ಲಿ ಯೂಸ್ ಮಾಡುವಂಥ ರಬ್ಬರ್ ಬ್ಯಾಂಡನ್ನ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ಹೊರಗಡೆ ಅಂಗಳ ಕಸ ಬಳಿಯೋಕೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಅದರಲ್ಲೇ ಇನ್ನೂ ಒಂದು ಟಿಪ್, ನಿಮಗೆ ಮೊದಲೇ ಹೇಳಿದ ಹಾಗೆ ಮನೆಯನ್ನು ಕ್ಲೀನ್ ಮಾಡೋದಂದರೆ ಶ್ರೀಮತಿಯವರಿಗೆ ತುಂಬ ಇಷ್ಟ. ಮನೇನ ನೀಟ್ ಇಟ್ಕೊಳೋದಂದರೆ ಮಹಿಳೆಯರಿಗೆ ಪಂಚಪ್ರಾಣ.
ನಮ್ಮ ಮನೆ ಅನ್ನೋ ಸೊಕ್ಕು ನಮಗಿದ್ದೇ ಇರುತ್ತಲ್ವಾ? ಸೊ ಹಾಗಾಗಿ ಈ ಸಿಂಪಲ್ ಟಿಪ್ ಅಂತ ಹೇಳಿದೆ. ಸೊ ಮೊದಲೇ ತುದಿ ಕೂಡ ನಾನಿಲ್ಲಿ ಸಾಕ್ಸ್ ಹಾಕ್ತಾಯಿದ್ದೀನಿ. ಮುಂದಿನ ತುದಿಗೆ ಸಾಕ್ಸ್ ಹಾಕಿ ಅದಕ್ಕೆ ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ಳಿ. ರಬ್ಬರ್ ಬ್ಯಾಂಡನ್ನ ಹಾಕ್ಕೊಂಡ್ಮೇಲೆ ಎಲ್ಲೆಲ್ಲಿ ಹೊಲಸಿರುತ್ತೋ ಅಲ್ಲಲ್ಲಿ ಕಡ್ಡಿ ಪೊರ್ಕೆನ ಯೂಸ್ ಮಾಡೋಕ್ಕಾಗೋದಿಲ್ಲ. ಹೈಟ್ ಇರುವಂಥ ಜಾಗದಲ್ಲಿ ಕೂಡ ಹೊಲಸು ಇದ್ದರೆ ನಾವು ಜಾಡುಯಿಂದ, ಅಂದರೆ ನಾವು ಮನೇಲಿ ಯೂಸ್ ಮಾಡುವಂತಹ ಜಾಡು ಪೊರ್ಕೆಯಿಂದ ಯೂಸ್ ಮಾಡಿದರೂ ಕೂಡ ಹೊಲಸು ಹೋಗೋದಿಲ್ಲ. ಆದರೆ ಬಟ್ಟೆ ಹಾಕಿ ಒರೆಸ್ಕೊಳೋದ್ರಿಂದ ಕ್ಲೀನಾಗಿ ಹೋಗಿಬಿಡುತ್ತೆ. ಸೊ ಸಾಕ್ಸ್ ಹಾಕಿರೋದು ರೀಸನ್ ಮೇನ್ ಅದೇ. ಕಡ್ಡಿ ಪೊರಕೆಗೆ ಸಾಕ್ಸ್ ಹಾಕಿರೋದ್ರಿಂದ ನಾವು ಕ್ಲೀನ್ ಮಾಡಬೇಕಾದ್ರೆ ಸಣ್ಣ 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 ಪುಡಿಯಿಂದ ಕೂಡ ಹಿಡಿದು ಎಲ್ಲವೂ ಕ್ಲೀನ್ ಆಗುತ್ತೆ. ಹಾಗೆ ಧೂಳು ಕೂಡ ಎಷ್ಟು ಎದ್ದು ಹೊಡಿತಾ ಇದೆ ನೋಡಿ, ಎಷ್ಟು ಹೊಲಸಾಗಿದೆ ಆ ಜಾಗ ಎಲ್ಲ ಕ್ಲೀನ್ ಆಗಿದೆ. ಗೋಡೆ ಮೇಲೆ ಜೀಡಿ ಕಟ್ಟಿರುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಕಸ್ಬರ್ಗಿಯಿಂದ ಹಾಗೆ ಮಾಡಿದರೆ ಹೋಗೋದಿಲ್ಲ. ಕಡ್ಡಿ ಪೊರ್ಕೆಯಿಂದ ಕ್ಲೀನ್ ಮಾಡಿದರೂ ಹೋಗೋದಿಲ್ಲ. ಅದೇ ಕಡ್ಡಿ ಪೊರ್ಕೆಗೆ ಸಾಕ್ಸ್ ಹಾಕಿದರೆ ಕ್ಲೀನ್ ಆಗುತ್ತೆ. ಅಲ್ಲಿ ಒಂದು ಸ್ವಲ್ಪ ಕೂಡ ಹೊಲಸು ಉಳಿಯೋದಿಲ್ಲ, ಮಣ್ಣು ಉಳಿಯೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಮನೆಯಲ್ಲಿರುವಂಥ ಕಪಾಟ್ಗಳಿಗೆ ಹೈಟ್ ಇರ್ತವೆ. ಸೊ ಅಂಥ ಹೈಟ್ ಇದ್ದಲ್ಲಿ ನಾವು ಎತ್ತಿ ಹೋಗಿ ಕ್ಲೀನ್ ಮಾಡೋಕ್ಕೂ ಆಗೋದಿಲ್ಲ. ಸೊ ಆ ಟೈಮ್ನಲ್ಲಿ ಈ ರೀತಿ ಸಾಕ್ಸ್ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಮನೆಯಲ್ಲೇ ಯೂಸ್ ಮಾಡುವಂತಹ ಕೊಲ್ಲಿನ ಸ್ಪ್ರೇ ಮಾಡ್ಕೊಳ್ಳಿ. ಏಕೆಂದರೆ ವುಡ್ ಇರೋದ್ರಿಂದ ನೀರನ್ನು ಯೂಸ್ ಮಾಡಬಾರ್ದು. ಸ್ವಲ್ಪ ಸ್ಪ್ರೇ ಮಾಡಿದರೆ ಸಾಕು. ಎಷ್ಟು ಈಸಿಯಾಗಿದೆ ನೋಡಿ ಈ ಟಿಪ್. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ವ್ಯಾಸ್ಲಿನ್. ಸೊ ಈ ವ್ಯಾಸ್ಲಿನ್ನಿಂದ ನಾನಿಲ್ಲಿ ಕುಂಕುಮನ ಹೇಗೆ ಹಚ್ಚೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ನಾವು ಮುಖ ಒರೆಸ್ಕೊಳ್ಳೋ ಟೈಮ್ನಲ್ಲಿ ಅಥವಾ ಯಾವುದಾದ್ರೂ ಒಂದು ಟೈಮ್ನಲ್ಲಿ ಅಳಸಿ ಹೋಗಿಬಿಡುತ್ತೆ. ಆವಾಗ ನಾವು ಈ ರೀತಿ ವ್ಯಾಸ್ಲಿನ್ನಿಂದ ಸ್ವಲ್ಪ ಹಚ್ಕೊಂಡ್ಬಿಟ್ಟು ಕುಂಕುಮ ಹಚ್ಕೊಂಡ್ರೆ ಕೆಡೋದಿಲ್ಲ. ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.